नहीं मोबाइल ना आप फोन करें टेंशन नहीं आप मोबाइल ना कैमरा चलाएं ए जरा मेरे कैमरे से फाइल डाउनलोड करो बहुत बड़ा कोतिगा बंद है अलग अंतर पूछते हैं ये वाला हटा बराबर है मोबाइल है ना मोबाइल के एडवेंस में है मोबाइल मोबाइल के अंदर है

ಪ್ರತಿಯೊಬ್ಬರೂ ಅವ್ರು ನೆನೆಸ್ಕೊಳ್ಳೇಬೇಕು ಈ ರಾಜ್ಯದಲ್ಲಿ ಅವ್ರ ಕೊಡುಗೆ ತುಂಬ ಅಪಾರ ಐ ತಿಂಕ್ ಇವತ್ತು ಬೆಂಗಳೂರು ರಾಜ್ಯ ಅಥವಾ ಇಡೀ ರಾಜ್ಯದಲ್ಲಿ ಅವ್ರ ಬಗ್ಗೆ ಅವ್ರು ಮಾಡಿರೋ ಕೆಲಸಗಳು ಕಣ್ಣೆದುರುಗಡೆ ಇದೆ ಎಷ್ಟು ಅದ್ಭುತವಾದ ಬದುಕು ಬದುಕಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು ಆ್ಯಂಡ್ ಧೀಮಂತ ವ್ಯಕ್ತಿತ್ವ ಸೊ ಅವರಾತ್ಮಕ ಶಾಂತಿ ಕೊರ್ತ ನಾವು ಖುದ್ದ ಊರಲ್ಲಿರಲಿಲ್ಲ ಸೊ ಅದರಿಂದ ಮನೆಗೆ ನಾನು ಭಾಳ ಆತ್ಮೀಯರ ಆಶೀರ್ವಾದ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇತ್ತು ಎಲ್ಲ ನಮ್ಮ ಒಂದು ಬೆಳವಣಿಗೆಗಳು ಅವರ ಆರೈಕೆ ಇತ್ತು ಸೊ ತುಂಬ ಮಿಸ್ ನಿಮ್ಮ ರೋಲ್ ಮಾಡಿದ್ರು ಸಜೆಸ್ಟ್ ಮಾಡಿದ್ರು ಈಗ ಅವರೆಲ್ಲ ಯಾವಾಗಲೂ ತುಂಬ ಒಳ್ಳೇದು ಎಲ್ಲರಿಗೂ ಒಳ್ಳೇದು ಬಯಸೋರು ಆ್ಯಂಡ್ ಪ್ರೋಗ್ರೆಸ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ರು ಬೆಳವಣಿಗೆನೇ ಯಾವತ್ತು ಇದು ಮಾಡ್ತಿದ್ರು ಅವರ ಮೆಂಟಾಲಿಟಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಡೆ ಇದ್ದಿದ್ದರಿಂದ ಸೊ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಿಸ್ತಾಯಿದ್ರು ಅವರಾಗ್ಬೋದು ಅಮ್ಮ ಆಗ್ಬೋದು ಇಡೀ ಕುಟುಂಬ ಸೊ ಮಿಸ್ ಮಾಡು ಭೇಟಿಯಾಗಿ ಹಾಂ ತುಂಬ ಹಿಂದೆ ಅದೇ ಈ ಥರ ಚಿಕ್ಕದಾಗೆ ಭೇಟಿ ಮಾಡ್ತಿದ್ದೆ ಅಷ್ಟೇ ಪರ್ಸ್ನಲ್ಲಾಗಿ ತುಂಬ ಇದು ಕಲಿಯೋಕ್ಕಾಗಿಲ್ಲ ಬಟ್ ಎಷ್ಟು ಕಳೆದಿದೆಯೋ ಅಷ್ಟು ಮೆಮೊರೇಬಲ್ ಮೂಮೆಂಟ್ಸ್ ಇದೆ 好好好